ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೀದೇವಿ ಸರ್ ಕಾಂಪಿಟೇಷನ್ ನೋಡ್ತಾ ಕೂತಿರ್ತಾರೆ. ಒನಕೆ ಓಬವ್ವ ನಾಟಕ ನಡೀತಾ ಇರುತ್ತೆ. ಒನಕೆ ತಂದು ನನ್ನ ತಲೆ ಮೇಲೆ ಕುಟ್ಟಮ್ಮ, ಹಾಗೆ ನೆಗ್ದು ಬಿದ್ದು ಹೋಗ್ತೀನಿ, ನನಗೆ ನನ್ನ ಜೀವನನೇ ಜಿಗುಪ್ಸೆ ಬಂದುಬಿಟ್ಟಿದೆ ಅಂತಾರೆ ಶ್ರೀದೇವಿ ಸರ್. ಆಗ ಬ್ಯಾಟ್ರಿ ಬಚ್ಚನ್ ಎಲ್ಲ ಅಲ್ಲಿಗೆ ಬರ್ತಾರೆ. ಏನು ಸರ್ ತಲೆ ಮೇಲೆ ಶಾಲ್ ಹಾಕ್ಕೊಂಡು ಇಷ್ಟೊಂದು ಸ್ಮಾರ್ಟಾಗಿ ಕೂತಿದ್ದೀರಾ ಅಂತಾನೆ ಬ್ಯಾಟ್ರಿ. ಸ್ಮಾರ್ಟಾಗಿ ಕೂತಿರೋರ ಥರ ಕಾಣ್ತೀನೇನಪ್ಪ, ಅಲ್ಲ ಇಷ್ಟು ದಿನ ನಾಟಕ ಮಾಡಬೇಕು ಅಂತ ಬಡ್ಕೋತಿದ್ದೆ, ಇವತ್ತು ನಾಟಕ ಮಾಡಬೇಕಾಗಿರೋ ನಾಯಕ ನಾಯಕಿನೇ ನಾಟಕ ಮಾಡಲ್ಲ ಅಂತಲೇ ಓಡಿ ಹೋಗ್ಬಿಟ್ಟಿದ್ದಾರೆ ಅಂತಾರೆ ಸರ್. ಅದಕ್ಕೆ ಸರ್ ಅವರನ್ನು ನಾಯಕ ನಾಯಕಿ ಮಾಡಬೇಡಿ ಅಂತ ಹೇಳಿದ್ದು ಸರ್ ಅಂತಾಳೆ ಒಬ್ಬಳು. ಅವರಿಬ್ಬರನ್ನ ಬಿಟ್ಟು ನಿಮ್ಮಲ್ಲಿ ಯಾರನ್ನಾದರೂ ನಾಯಕ ನಾಯಕಿ ಮಾಡಿದಿದ್ರೆ ಪ್ರಶಸ್ತಿ ಬಂದಿರೋದು ಅಂತಾರೆ ಶ್ರೀದೇವಿ ಸರ್. ಒನಕೆ ಓಬವ್ವ ನಾಟಕ ಮುಗಿಯುತ್ತೆ. ಈಗ ದುಷ್ಯಂತ ಶಾಕುಂತಲೆ ನಾಟಕ ಮಾಡೋಕ್ಕೆ ಬರ್ತಿದ್ದಾರೆ ಅಮೂಲ್ಯ ವಲ್ಲಭ ಅಂತ ಅನೌನ್ಸ್ ಮಾಡ್ತಾರೆ. ಸರ್ ಹೆಸರು ಅನೌನ್ಸ್ ಮಾಡಾಯಿತು, ಅಮೂಲ್ಯ ವಲ್ಲಭ ನಾಟಕ ಮಾಡಲ್ಲವಲ್ಲ, ಇವಾಗ ಏನು ಮಾಡೋದು ಅಂತಾನೆ ಬ್ಯಾಟ್ರಿ. ಮಾನ ಮರ್ಯಾದೆ ಹೋಯಿತು ಅಂತಾನೆ ಬಚ್ಚನ್. ಮರ್ಯಾದೆ ಹೋಗೋಕ್ಕಿಂತ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡೋದೇ ಒಳ್ಳೆಯದು, ಬನ್ನಿ ಹೋಗೋಣ ಅಂತ ಸರ್ ಹೇಳುವಾಗ ದುಷ್ಯಂತನ ಪಾತ್ರದಲ್ಲಿ ವಲ್ಲಭ ಸ್ಟೇಜ್ ಮೇಲೆ ಬರ್ತಾನೆ. ಶಾಕುಂತಲೆ ಪಾತ್ರದಲ್ಲಿ ಅಮೂಲ್ಯ ಬರ್ತಾಳೆ. ತಪಸ್ವಿ ಕನ್ಯೆ ತನ್ನ ಆಕಾರಕ್ಕೆ ಅನುರೂಪವಾದ ಕೊಡವನ್ನು ಹೊತ್ತು ಪುಟ್ಟ ಗಿಡಗಳಿಗೆ ನೀರನ್ನು ಹಾಕುತ್ತಿದ್ದಾಳೆ. ಕನ್ಯೆ, ಏನು ನಿನ್ನ ಹೆಸರು ಅಂತಾನೆ ದುಷ್ಯಂತ. ಶಾಕುಂತಲೆ, ಕಶ್ಯಪರ ಮಗಳು ಅಂತಾಳೆ ಶಾಕುಂತಲೆ. ನಿಮ್ಮ ತಂದೆ ಕಶ್ಯಪಂಗೆ ವೃಕ್ಷಗಳ ಮೇಲೆ ಪ್ರೀತಿ ಅಂತ ಕಾಣುತ್ತೆ, ಅದಕ್ಕೆ ನಿನ್ನ ಬಳಿ ನೀರನ್ನು ಹಾಕಲು ಹೇಳಿದ್ದಾರೆ ಅನಿಸುತ್ತಿದೆ ಅಂತಾನೆ ದುಷ್ಯಂತ. ಇಲ್ಲ, ಗಿಡಗಳಿಗೆ ನೀರು ಹಾಕುವುದು ನನಗೂ ಪ್ರೀತಿಯೇ, ನೀರನ್ನು ಹಾಕಿರುವುದರಿಂದ ಹೆದರಿ ದುಂಬಿ ನನ್ನ ಕಡೆಗೆ ಬರುತ್ತಿದೆ, ದುಂಬಿ ಹೋಗು ಹೋಗು ಅಂತ ದುಷ್ಯಂತನ ಬಳಿ ಬೀಳ್ತಾಳೆ ಶಾಕುಂತಲೆ. ದುಷ್ಯಂತ ಅವಳನ್ನು ಹಿಡ್ಕೋತಾನೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾ ನಿಲ್ತಾರೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಇವರಿಂದ ನನ್ನ ಜೀವನ ಪಾವನವಾಯಿತು ಅಂತಾರೆ ಶ್ರೀದೇವಿ ಸರ್. ಈಚೆ ಪರಮೇಶ್ವರ್ ನನ್ನ ಹೆಂಡತಿಗೆ ರೋಪ್ ಹಾಕ್ತಾರೆ ಅಂತಾನೆ. ಆಗ ವೀಣಾ ಬಂದು ಜಗಳ ಎಲ್ಲ ಆಯಿತಾ ಅಂತಾರೆ. ಹ್ಞೂ ಅಂತಾರೆ ಪರಮೇಶ್ವರ್. ಆಗ ಪರಮೇಶ್ವರರಿಗೆ ನಂದನ್ ಕಾಲ್ ಮಾಡ್ತಾರೆ. ಬೀಗ್ರೆ, ನಾನು ನಿಮ್ಮ ಹೆಸರನ್ನು ಸೇವ್ ಮಾಡ್ಕೊಂಡಿದ್ದೀನಿ ಅಂತಾರೆ ಪರಮೇಶ್ವರ್. ಹೆಣ್ಣು ನೋಡೋಕ್ಕೆ ಯಾವ ದಿನ ಒಳ್ಳೆಯದು ಅಂತ ನಮ್ಮ ಪುರೋಹಿತರ ಹತ್ರ ಕೇಳಿದೆ, ನಾಳೆನೇ ಹೋಗ್ಬೋದು ಅಂತ ಹೇಳಿದ್ದಾರೆ, ನಾಳೆ ಬರ್ಬೋದಾ ಅಂತಾರೆ ನಂದನ್. ಒಂದು ನಿಮಿಷ ಬೀಗ್ರೆ, ನನ್ನ ಹೆಂಡ್ತಿನ ಒಂದು ಮಾತು ಕೇಳ್ತೀನಿ, ಒಂದು ನಿಮಿಷ ಅಂತ ವೀಣಾ, ಮದುವೆ ಮೇಳದಲ್ಲಿ ಸಿಕ್ಕಿದ್ರಲ್ಲ ನಂದಕುಮಾರ್ ಅವರು ನಾಳೆನೇ ಹೆಣ್ಣು ನೋಡೋಕ್ಕೆ ಬರ್ಬೋದಾ ಅಂತಿದ್ದಾರೆ ಅಂತಾರೆ ಪರಮೇಶ್ವರ್. ಬನ್ನಿ ಅಂತ ಹೇಳಿ ಅಂತ ಗಂಟೆನ ಅಲ್ಲಾಡಿಸ್ತಾ ಮಾತಾಡಿ ಮಾತಾಡಿ ಅಂತಾರೆ ವೀಣಾ. ಕೇಳಿದ್ರ ಬೀಗ್ರೆ ಗಂಟೆ ಶಬ್ದ, ನೀವು ಹೆಣ್ಣು ನೋಡೋಕ್ಕೆ ಬರ್ಬೋದಾ ಅಂದ ತಕ್ಷಣ ನನ್ನ ಮಗಳು ದೇವ್ರ ಕೋಣೆಯಲ್ಲೇ ಪೂಜೆ ಮಾಡ್ತಿದ್ಲು. ಇಂಥ ಶುಭ ಶಕುನ ನೋಡಿ ಇನ್ನೂ ನನ್ನ ಹೆಂಡತಿ ಬೇಡ ಅಂತಾಳ ಅಂತಾರೆ ಪರಮೇಶ್ವರ್. ಮಗಳೇ ಏನು ಹಾಗೆ ನೋಡ್ತಿದ್ಯಾ, ನಿನ್ನ ಮಾವನ ಮನೆಯವರದ್ದೇ ಫೋನು, ನಾಳೆ ಹೆಣ್ಣು ನೋಡೋಕ್ಕೆ ಬರ್ತಿದ್ದಾರಂತೆ ಅಂತಾರೆ ವೀಣಾ. ಮಗಳೇ ಪ್ರಿಯಾ ನಿಂತ್ಕೋ ಅಮ್ಮ. ನೋಡಿದ್ರಾ ಬೀಗ್ರೆ, ವಿಷಯ ಕೇಳಿದ ತಕ್ಷಣ ನನ್ನ ಮಗಳು ರೂಮಿಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಬಿಟ್ಲು ಅಂತಾರೆ ಪರಮೇಶ್ವರ್. ಹಾಗಾದರೆ ನಾಳೆ ಬರ್ಬೋದಾ ಅಂತಾರೆ ನಂದನ್. ಖಂಡಿತವಾಗ್ಲೂ ಬನ್ನಿ, ನನ್ನ ಹೆಂಡತಿ ಆಗಲೇ ಉಪ್ಪಿಟ್ಟು ಕೇಸರಿ ಮಾಡೋಕ್ಕೆ ರವೆ ಹುರಿಯೋಕೆ ಶುರು ಮಾಡಿದ್ಲು, ನೀವು ಬರೋದೊಂದೇ ಬಾಕಿ, ಉಪ್ಪಿಟ್ಟು ತಿನ್ನೋದೊಂದೇ ಬಾಕಿ ಅಂತಾರೆ ಪರಮೇಶ್ವರ್. ಸರಿ ನಾಳೆ ಬರ್ತೀನಿ ಹಾಗಿದ್ರೆ, ಎಷ್ಟೊತ್ತಿಗೆ ಏನು ಅಂತ ಸಂಜೆ ಫೋನ್ ಮಾಡ್ತೀನಿ ಅಂತಾರೆ ನಂದನ್. ಖಂಡಿತ ಬನ್ನಿ ಅಂತ ಪರಮೇಶ್ವರ್ ಹೇಳ್ತಾರೆ. ಸರಿ ಅಂತ ಕಾಲ್ ಕಟ್ ಮಾಡ್ತಾರೆ ನಂದನ್.
ಸದ್ಯ ಬರ್ತೀನಿ ಅಂದ್ರಲ್ಲ, ಎಲ್ಲಿ ಬರೋದಿಲ್ವನ್ನೋ ಅಂದ್ಕೊಂಡಿದ್ದೆ, ನಾನು ನಿಜವಾಗ್ಲೂ ಪೂಜೆ ಮಾಡಿ ಬರ್ತೀನಿ ಅಂತ ವೀಣಾ ಹೋಗ್ತಾರೆ. ಈಚೆ ನಂದನ್ ಗಿರಿಜಾ ತುಂಬ ಖುಷಿಯಿಂದ ಒಪ್ಕೊಂಡ್ರು. ಅವರು ನನ್ನ ಬೀಗರು ಅಂತ ಮಾತಾಡಿಸ್ತಿದ್ದಾರೆ, ಇದರ ಅರ್ಥ ಏನು ಹೇಳು? ನಮ್ಮ ಸಂಬಂಧ ಅವರಿಗೆ ಒಪ್ಪಿಗೆ ಅಂತ ತಾನೆ? ಗಿರಿಜಾ, ನಾಳೆ ಹೆಣ್ಣೋಡು ಶಾಸ್ತ್ರ ಏನೇ ಇದ್ರೂ ನಾಮಕ ಅವಸ್ಥೆ. ನೋಡಿದ್ಯಾ ಮೀನಾ, ಅವ್ರು ಎಷ್ಟು ಒಳ್ಳೆ ಜನ ಅಂತ. ಅವ್ರ ಹತ್ರ ಮಾತಾಡ್ತಿದ್ರೆ ಅವ್ರು ನಿನ್ನೆ ಪರಿಚಯ ಆಗಿದ್ದಾರೆ ಅನಿಸ್ಲೇ ಇಲ್ಲ, ಎಷ್ಟೋ ವರ್ಷದಿಂದ ಗೊತ್ತಿರೋರ ಥರ ಪ್ರೀತಿಯಿಂದ ಮಾತಾಡಿದರು. ಅದಕ್ಕೆ ಹೇಳಿದ್ದು ಒಂದು ವ್ಯಕ್ತಿನ ನೋಡಿದರೆ ನನಗೆ ಅರ್ಥ ಆಗುತ್ತೆ ಅಂತ. ನನ್ನ ಆಲೋಚನೆ ಯಾವತ್ತೂ ತಪ್ಪಾಗಲ್ಲ ಅಂತಾರೆ ನಂದನ್. ಅಪ್ಪ, ಹಾಗಾದರೆ ನಾವೆಲ್ಲರೂ ನಾಳೆ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀವಾ ಅಂತಾನೆ ಕೇಶವ. ಹೌದು ಕೇಶವ, ಗಿರಿಜಾ ಎಲ್ಲರೂ ರೆಡಿ ಮಾಡ್ಕೊಳ್ಳಿ, ನಾಳೆ ಹೋಗೋಣ ಅಂತಾರೆ ನಂದನ್. ಸರಿ ಅಂತಾರೆ ಗಿರಿಜಾ. ಈಚೆ ನಾಟಕದ ಪ್ರೈಸನ್ನು ಅನೌನ್ಸ್ ಮಾಡ್ತಾರೆ. ಫಸ್ಟ್ ಪ್ರೈಸ್ ವಲ್ಲಭ ಅಮೂಲ್ಯಂಗೆ ಕೊಡ್ತಾರೆ. ಶ್ರೀದೇವಿ ಸರ್ ಮತ್ತು ಸ್ಟೂಡೆಂಟ್ಸ್ ಎಲ್ಲ ಕ್ಲ್ಯಾಪ್ಸ್ ಮಾಡ್ತಾರೆ. ಅವಾರ್ಡ್ನ ವಲ್ಲಭನ ಹತ್ರ ಕೊಡ್ತಾರೆ. ವಲ್ಲಭ ಅಮೂಲ್ಯಂಗೆ ಕೊಡ್ತಾನೆ. ಇವನೇನು ಸರ್ ನನಗೆ ಅವಾರ್ಡ್ ಕೊಡೋದು, ನೀವು ಕೊಡಿ ಸರ್ ಅಂತ ವಾಪಸ್ ಅವಾರ್ಡ್ನ ಅಮೂಲ್ಯ ಕೊಡ್ತಾರೆ. ನಂತರ ವಾಪಸ್ ಸರ್ ಅವಾರ್ಡ್ ಕೊಡ್ತಾರೆ. ವಿನ್ನರ್ ಸ್ಪೀಚ್ ಮಾಡ್ತಾರೆ ಅಂತಾರೆ. ಆಗ ಅಮೂಲ್ಯ, ಇವೆಲ್ಲ ನಾನು ಸಾಧನೆ ಮಾಡೋಕ್ಕೆ ದೇವರೇ ಕಾರಣ ಅಂತ ಹೇಳ್ತಾಳೆ. ಆಗ ವಲ್ಲಭ, ನಾನು ಅಮೂಲ್ಯನಿಂದ ಕೆಲವೊಂದನ್ನು ಕಲ್ತಿದ್ದೀನಿ ಅವಳಂತ ಅವಳನ್ನು ಕಾಲೆಳಿತಾನೆ. ಹಾಗೆ ಇಬ್ಬರು ಜೋರಾಗಿ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಸರ್ ಹೋಗಿ ಸರ್, ಅವರಿಬ್ಬರನ್ನ ತಡೀರಿ ಅಂತಾನೆ ಬ್ಯಾಟ್ರಿ. ಸರ್ ಹೋಗಿ ಅವರಿಬ್ಬರನ್ನ ಕರ್ಕೊಂಡು ಬರ್ತಾರೆ. ಈಚೆ ಮೀನಾ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಆಗ ಕೇಶವ ಬಂದು ಮೀನಾ ಅಂತ ಕರೆದು, ಅಂಗಡೀಲಿ ಅಪ್ಪ ನನಗೆ ಸಡನ್ನಾಗಿ ಲೆಕ್ಕ ಕೇಳಿದಾಗ ನಾನು ಹೀಗೆ ಡೀಪಾಗಿ ಯೋಚನೆ ಮಾಡೋ ಥರ ನಿಂತಿರ್ತೀನಿ. ಆಗ ಅಪ್ಪ ಅವರೇ ಇದಕ್ಕೆ ಇಷ್ಟ ಅಲ್ವಾ, ಅದಕ್ಕೆ ಇಷ್ಟ ಅಲ್ವಾ ಅಂತಾರೆ. ನಾನು ಹ್ಞೂ ಅಂತ ತಲೆ ಅಲ್ಲಾಡಿಸ್ತೀನಿ. ನಿನ್ನ ನೋಡ್ತಿದ್ರೆ ನನಗೆ ನಾನೇ ನೆನಪಾಗ್ತಿದ್ದೆ. ಯಾಕೆ ಮೀನಾ ಅಷ್ಟು ಗುರಾಯಿಸ್ತಿದ್ಯಾ ಅಂತಾನೆ ಕೇಶವ. ನಾನೇನೋ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ರೆ ಶುರು ಮಾಡಿಬಿಟ್ಟೆ ನಿನ್ನ ಅಂಗಡಿ ಪುರಾಣನ ಅಂತಾಳೆ ಮೀನಾ. ವಿಷಯ ಏನು ಅಂತ ನನಗೆ ಹೇಳ್ಬೋದಲ್ವಾ ಅಂತಾನೆ ಕೇಶವ. ಅಲ್ಲ ಕೇಶವ, ಮಾವ ನೋಡಿದರೆ ಭಾವಂಗೆ ಮದುವೆನೇ ಸೆಟ್ಟಾಗೋಯ್ತು ಅನ್ನೋ ಥರ ಆಡ್ತಿದ್ದಾರೆ. ನನಗೆ ಯಾಕೋ ಅವರು ಗಡಿಬಿಡಿ ಮಾಡ್ಕೋತಿದ್ದಾರೆ ಅನ್ನಿಸ್ತಿದೆ ಅಂತಾಳೆ ಮೀನಾ. ನಮ್ಮ ಮನೆಯವರಿಗೆ ಅವ್ರ ಮನೆಯವರಿಗೆ ಒಬ್ರಿಗೊಬ್ರಿಗೆ ಇಷ್ಟ ಆಗಿದೆ, ಹುಡ್ಗ ಹುಡುಗಿಗೂ ಇಷ್ಟ ಆಗಿದೆ ಅಂದಮೇಲೆ ಮುಂದಿನ ಕಾರ್ಯಕ್ರಮ ಹುಡುಗಿ ನೋಡೋದು, ತಾಂಬೂಲ ಬದಲಾಯಿಸೋದು, ಇದರಲ್ಲಿ ಗಡಿಬಿಡಿ ಮಾಡೋ ವಿಷಯ ಏನಿದೆ ಅಂತಾನೆ ಕೇಶವ. ಹಾಗಲ್ಲ ಕೇಶವ, ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಸಂಬಂಧ ಓಕೆ ಮಾಡೋಕ್ಕಾಗುತ್ತಾ ಅಂತಾಳೆ ಮೀನಾ. ಅಂದರೆ ಅಂತಾನೆ ಕೇಶವ. ಇದು ಅರೇಂಜ್ ಮ್ಯಾರೇಜ್, ಹುಡುಗಂಗೆ ಹುಡುಗಿ ಬಗ್ಗೆ, ಹುಡುಗಿಗೆ ಹುಡುಗನ ಬಗ್ಗೆ, ಮನೆಯವ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಅದಕ್ಕೆ ಹುಡುಗಿ ಹೇಗೆ ಅವ್ರ ಮನೆಯವ್ರು ಹೇಗೆ ಅಂತ ಒಂದು ನಾಲ್ಕು ಕಡೆ ವಿಚಾರಿಸ್ಬೇಕಲ್ವಾ ಅಂತಾಳೆ ಮೀನಾ. ಅಪ್ಪನೇ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಅಪ್ಪ ಹೇಳಿದ ಮೇಲೆ ಮುಗೀತು, ಅಪ್ಪ ನಮಗಿಂತ ಹೆಚ್ಚು ಜೀವನ ನೋಡಿದ್ದಾರೆ, ನೀನು ತಲೆ ಕೆಡಿಸ್ಕೋಬೇಡ ಅಂತಾನೆ ಕೇಶವ. ಆದರೂ ಕೇಶವ, ಮೇಳದಲ್ಲಿ ನೀನು ನೋಡಬೇಕಿತ್ತು, ಹುಡುಗಿ ಓಕೆ ಸೈಲೆಂಟಾಗೇ ಇದ್ಲು, ಆದರೆ ಅವರ ಅಪ್ಪ ಅಮ್ಮ ಎಷ್ಟು ಮಾತಾಡಿದರು ಅಂದರೆ ಇಷ್ಟು ಒಳ್ಳೆಯವರು ಇರ್ತಾರಾ ಅಂತ ನನಗನಿಸ್ತಿತ್ತು ಗೊತ್ತಾ.
ಈಗ ಮಾವನ ಹತ್ರ ಫೋನಲ್ಲಿ ಬೀಗರು ಅಂತಲೇ ಮಾತಾಡಿದರು ಅಂತೆ ಕಣೋ. ಅಲ್ಲ, ಇನ್ನೂ ಹೆಣ್ಣೋಡ ಶಾಸ್ತ್ರನೇ ಮಾಡಿಲ್ಲ, ಅಷ್ಟರಲ್ಲೇ ಬೀಗರು ಅಂತ ಯಾರೋ ಕರೀತಾರೆ, ನನಗಿದು ಸ್ವಲ್ಪ ಓವರ್ ಅನ್ನಿಸ್ತಿದೆ ಅಂತಾಳೆ ಮೀನಾ. ನಿನ್ನ ಪ್ರಾಬ್ಲಮ್ ಏನು ಅಂತಾನೆ ಕೇಶವ. ಅದೇ ಕೇಶವ, ಈಗಿನ ಕಾಲದಲ್ಲಿ ಅತಿ ಒಳ್ಳೆತನ ತುಂಬ ಡೇಂಜರ್, ಅತಿ ವಿನಯಂ ಧೂರ್ತ ಲಕ್ಷಣಂ ಅನ್ನೋ ಥರ ಹುಡುಗಿ ಅಪ್ಪ ಅಮ್ಮ ಆಡ್ತಾ ಇರೋದು ನೋಡಿದರೆ ನನಗೆ ಸರಿ ಕಾಣಿಸ್ತಿಲ್ಲ ಕೇಶವ ಅಂತಾಳೆ ಮೀನಾ. ಆ ಹುಡುಗಿ ನಿನಗೆ ಹೇಗೆ ಅನಿಸಿದ್ಲು ಅಂತಾನೆ ಕೇಶವ. ಅವಳು ಒಳ್ಳೆಯವಳು ಅಂತ ಅನಿಸಿದ್ಲು, ಅಷ್ಟಾಗಿ ಮಾತಾಡಲಿಲ್ಲ ಅಂತಾಳೆ ಮೀನಾ. ಈಗ ಮಾಧವಣ್ಣ ಮದುವೆ ಆಗೋದು ಆ ಹುಡುಗಿನ, ಅಪ್ಪ ಅಮ್ಮನ ಅಲ್ಲ, ತಲೆ ಕೆಡಿಸ್ಕೋಬೇಡ, ಈಗ ಒಂದು ಕಾಫಿ ಮಾಡ್ಕೊಂಡು ಬರ್ತೀನಿ, ಇಬ್ಬರು ಕುಡಿಯೋಣ ಅಂತ ಕೇಶವ ಹೋಗ್ತಾನೆ. ದೇವರೇ, ಬಾವನ ಹಣೆಯಲ್ಲಿ ಪ್ರಿಯಾ ಅನ್ನೋಳು ಬರ್ದಿದ್ದರೆ ಅವಳು ಒಳ್ಳೆಯದಾಗಲಿ, ಅವಳಿಂದ ಈ ಮನೆಗೆ ಒಳ್ಳೆಯದಾದರೆ ಸಾಕು ಅಂತಾಳೆ ಮೀನಾ. ಈಚೆ ವೀಣಾ, ರೀ ಅವ್ರು ನಮ್ಮ ಮನೆಗೆ ಬಂದಾಗ ಮನೆ ಸಖತ್ತಾಗಿ ಕಾಣಬೇಕು, ಸೋಫಾ ಸೆಟ್ಟು ಬೇಕು ರೀ, ಹಿಂದುಗಡೆ ಮನೆಯವರ ಹತ್ರ ಸಖತ್ತಾಗಿರೋ ಸೋಫಾ ಸೆಟ್ಟಿದೆ, ಕಾಡಿ ಬೇಡಿ ಏನಾದರೂ ಮಾಡಿ ಒಟ್ಟಿನಲ್ಲಿ ಸೋಫಾ ನಮ್ಮ ಮನೇಲಿ ಇರಬೇಕು, ಇಲ್ಲ ಅಂದರೆ ಅಂತ ಲಾವಣ್ಯ ಲಾವಣ್ಯ ಅಂತ ಕರೆದು ಹಿತ್ತಲ ಬಾಗಿಲಿಂದ ಹಿಂದ್ಗಡೆ ಮನೆಗೆ ಹೋಗಿ ಅರ್ಧ ಕೆಜಿ ರವೆ ತಂದುಬಿಡು, ಉಪ್ಪಿಟ್ಟು ಕೇಸರಿ ಭಾತಿಗಾಗುತ್ತೆ ಅಂತಾರೆ ವೀಣಾ. ಅಮ್ಮ ಗೋಡಂಬಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಮಾಡ್ತೀಯ ತಾನೇ ಅಂತಾಳೆ ಲಾವಣ್ಯ. ನನ್ನ ಮುದ್ದು ಹೊಗೆ ತಗೊಂಬಾ ಹೋಗು ಅಂತಾರೆ ವೀಣಾ. ಲಾವಣ್ಯ ನಿಂತ್ಕೋ ಅಮ್ಮ ಅಂತಾಳೆ ಪ್ರಿಯಾ. ನನ್ನ ಮುದ್ದು ಬಂಗಾರಿ, ನಿನ್ನ ಅದೃಷ್ಟನೇ ಚೇಂಜ್ ಆಯ್ತಲೆ, ಇನ್ಮೇಲೆ ನಿನಗೆ ಯಾವುದಕ್ಕೂ ಕಡಿಮೆ ಇಲ್ಲ ಅಂತಾರೆ ವೀಣಾ. ಅಮ್ಮ ಏನು ನಡೀತಿದೆ ಇಲ್ಲಿ, ಅಷ್ಟಕ್ಕೂ ನಾಳೆ ಯಾರು ಬರ್ತಿದ್ದಾರೆ ಇಲ್ಲಿ ಅಂತಾಳೆ ಪ್ರಿಯಾ. ಅದೇ ನಿನ್ನ ಮದುವೆ ಮೇಳದಲ್ಲಿ ಸಿಕ್ಕಿದ್ರಲ್ಲ ನಂದಕುಮಾರ್ ಕುಟುಂಬದವರು, ಅವರು ನಿನ್ನ ನೋಡೋಕೆ ಬರ್ತಿದ್ದಾರೆ ಕಣೆ ಅಂತಾರೆ ವೀಣಾ. ಹೌದಾ, ಕಂಗ್ರ್ಯಾಚುಲೇಷನ್ಸ್ ಅಕ್ಕ ಅಂತಾಳೆ ಲಾವಣ್ಯ. ಲಾವಣ್ಯ ಸುಮ್ಮನೆ ಇರ್ತೀಯಾ ಅಮ್ಮ, ಯಾರನ್ನು ಕೇಳಿ ನಿರ್ಧಾರ ತಗೊಂಡೆ, ನನ್ನನ್ನು ಒಂದ್ಸಲ ಕೇಳಬೇಕು ಅಂತ ಅನ್ನಿಸ್ಲಿಲ್ವ ನಿನಗೆ ಅಂತಾಳೆ ಪ್ರಿಯಾ. ಇವಾಗ ಏನು ನಿನ್ನ ಸಮಸ್ಯೆ, ಅವ್ರು ಬಂದರೆ ನಿನಗೇನಾಗುತ್ತೆ ಅಂತಾರೆ ವೀಣಾ. ನೋಡಮ್ಮ, ನನಗೆ ಆ ಹುಡುಗ ಇಷ್ಟ ಆಗಿಲ್ಲಮ್ಮ ಅಂತಾಳೆ ಪ್ರಿಯಾ. ಇಷ್ಟ ಆಗಿಲ್ಲ? ಓಹೋ, ನಮ್ಮನೆ ಮುಂದೆ ನಿನ್ನ ಮದುವೆ ಆಗೋಕ್ಕೆ ತಾ ಮುಂದು ನಾ ಮುಂದು ಅಂತ ಹುಡುಗರು ಕ್ಯೂ ನಿಂತಿದ್ದಾರೆ, ಅದಕ್ಕೆ ಬಿಟ್ಕೊಂಡು ಬರ್ತಿದ್ಯಾ ಅಲ್ವಾ? ಇಲ್ಲಿವರೆಗೂ ನಿನ್ನ ನೋಡೋಕ್ಕೆ 30ರಿಂದ 45 ಹುಡುಗರು ಬಂದಿದ್ದಾರೆ. ಅವ್ರು ಹೇಗೆ ಇದ್ದರೂ ನಾವು ಅವರನ್ನು ಒಪ್ಕೋತಿದ್ವಿ, ಅವ್ರು ಯಾರೂ ನಿನ್ನ ಒಪ್ಕೋತಿರ್ಲಿಲ್ಲ. ಯಾಕೆ ಹೇಳು? ಯಾಕಂದರೆ ನಿನ್ನ ಜಾತಕದಲ್ಲಿ ಇರೋ ದೋಷಗಳೆಲ್ಲ ನಿನ್ನ ಜಾತಕದಲ್ಲೇ ಇದೆ. ಈಗ ದೇವ್ರ ದಯೆಯಿಂದ ಈ ಸಂಬಂಧ ಸಿಕ್ಕಿದೆ, ಅವರಿಗೂ ನಿನ್ನ ಇಷ್ಟ ಆಗಿದೆಯಾ ಕಣೆ. ನಂದಕುಮಾರದ್ದು ಸ್ವಂತ ಮನೆ ಇದೆ, ಸ್ವಂತ ಅಂಗಡಿ ಇದೆ, ಆ ಹುಡುಗನು ಕೆಲಸದಲ್ಲಿದ್ದಾನೆ, ಕೈ ತುಂಬ ಸಂಬಳ ತಗೋತಿದ್ದಾನೆ, ಈಗ ಯಾಕೆ ಹೀಗಾಡ್ತಿದ್ಯಾ? ಅವ್ರು ಎರಡನೇ ಮಗ ಮೂರನೇ ಮಗ ಓಡಿ ಹೋಗಿ ಮದುವೆ ಆಗಿದ್ದಾರಂತೆ, ಹೋಗಲಿ ಬಿಡು, ಅದನ್ನು ಕಟ್ಕೊಂಡು ಏನಾಗಬೇಕು ನಮಗೆ, ಸುಮ್ಮನೆ ಈ ಸಂಬಂಧನ ಒಪ್ಕೋ ಪ್ರಿಯಾ, ಕೊನೆ ಸಲ ಹೇಳ್ತಿದ್ದೀನಿ ಅಂತಾರೆ ವೀಣಾ. ಆಗಲ್ಲಮ್ಮ, ನನಗೆ ಆ ಹುಡುಗ ಇಷ್ಟ ಇಲ್ಲ, ನಾನು ಅಂದ್ಕೊಂಡಿರೋ ಥರ ಹುಡುಗ ಇಲ್ಲ ಅಮ್ಮ, ಅವ್ರು ಪ್ಲೀಸ್ ನನಗೆ ಈ ವಿಷಯದಲ್ಲಿ ಒತ್ತಾಯ ಮಾಡಬೇಡ ಅಂತಾರೆ ವೀಣಾ. ಹಾಗಾದರೆ ಯಾವ ಥರ ಹುಡುಗ ಬೇಕು ಅಂದ್ಕೊಂಡಿದ್ಯಾ ಮೇಡಮ್ ನೀವು? ಇಷ್ಟರ ತನಕ ಒಂದು ಹುಡುಗನಾದರೂ ನಿನ್ನ ಒಪ್ಕೊಂಡ್ರಾ? ಇಲ್ಲ ತಾನೇ? ನೋಡು, ಇವ್ರು ನಿನ್ನ ಜಾತಕನೂ ಕೇಳ್ತಿಲ್ವೇ, ಜೊತೆಗೆ ನಾವೇನೇ ಸುಳ್ಳು ಹೇಳಿದರೂ ನಮ್ಮ ಮೇಲೆ ಸ್ವಲ್ಪನೂ ಅನುಮಾನ ಪಡ್ತಿಲ್ಲ. ನೀನು MBA ಮಾಡಿದ್ಯಾ ಅಂದೆ, ಅದನ್ನು ನಂಬಿಟ್ರು. ನಿಮ್ಮಪ್ಪ ಬಿಸ್ನೆಸ್ ಮಾಡ್ತಿದ್ದಾರೆ ಅಂದರೆ ಅದನ್ನು ನಂಬಿಟ್ರು. ನಮಗೆ ತುಂಬ ಜನ ಸಂಬಂಧಿಕರಿದ್ದಾರೆ ಅಂದರೆ ಅದನ್ನು ನಂಬಿಟ್ರು. ಅಲ್ಲಿಗೆ ನಾವು 90 ಭಾಗ ಗೆದ್ದ ಹಾಗೆ ಕಣೆ. ಇನ್ನು 10 ಭಾಗ ನಾಳೆ ಅವ್ರು ಬಂದು ನಿನ್ನ ಓಕೆ ಅಂದರೆ ನಾವು ಪೂರ್ತಿ ಗೆದ್ದ ಹಾಗೆ ಕಣೆ. ನೋಡು.
ಕಯ್ಯ ಪಯ್ಯ ಅಂದೆ ಸುಮ್ಮನೆ ಒಪ್ಕೋ ಅಂತ ವೀಣಾ ಹೋಗ್ತಾರೆ. ಅಕ್ಕ, ನಾಳೆ ಒಂದ್ಸಲ ಹುಡ್ಗನ್ ನೋಡು, ಮಾತಾಡು, ಒಪ್ಗೆನೇ ಇಲ್ವಾ ಹೇಳು, ನಿನ್ನ ಲೈಫ್ ಸೆಟ್ಲ್ ಆಗಬೇಕಲ್ವಾ? ಇನ್ನೂ ಎಷ್ಟು ಸಲ ಗಂಡಿನ ಕಡೆಯವ್ರ ಮುಂದೆ ಅದೇ ಪಿಂಕ್ ಸಾರಿ ಅದೇ ಕಾಪಿ ಲೋಟ ಇಟ್ಕೊಂಡು ನಿಂತಿರ್ತೀಯ, ಯೋಚನೆ ಮಾಡು ಅಂತಾಳೆ ಲಾವಣ್ಯ. ಈಚೆ ಅಜ್ಜಿ, ಇದೇನೇ ಕಲಾ, ಎದುರುಗಡೆ ಮನೆಯವ್ರು ಯಾರೂ ಕಾಣಿಸ್ತಿಲ್ಲ, ಮೀನಾ ಇದ್ದಿದ್ರೆ ಮಾತಾಡ್ಬೋದಾಗಿತ್ತು ಅಂತಾರೆ. ಅತ್ತೆ, ಅವ್ರ ಮನೆಯವ್ರ ಹತ್ರ ನಾವು ಮಾತಾಡೋದು, ಇದನ್ನು ಮನೆಯವರು ಕೇಳಿಸ್ಕೊಳ್ಳೋದು, ನೋಡೋದು, ಜಗಳ ಆಗೋದು ಇವೆಲ್ಲ ಬೇಕಾ? ಗಿರಿಜನ ಮನೆಯವರು ನೆಮ್ಮದಿಯಾಗಿರಲಿ ಬಿಡಿ ಅಂತಾರೆ ಕಲಾವತಿ. ಆಗ ವಲ್ಲಭ ಅಮೂಲ್ಯ ಗಾಡೀಲಿ ಕಾಲೇಜಿಂದ ಬರ್ತಾರೆ. ಏಯ್ ಕೋತಿ, ಟ್ರೋಫಿ ಹಿಡ್ಕೊಂಡು ಹುಷಾರಾಗಿ ಕೆಳಗಿಳಿ ಅಂತಾನೆ ವಲ್ಲಭ. ನನಗೆ ಬೈಕ್ ಇಳಿಯೋಕೆ ಗೊತ್ತು, ನೀನು ಸ್ವಲ್ಪ ಸುಮ್ಮನೆ ಇರು ಅಂತಾಳೆ ಅಮೂಲ್ಯ. ಕಲಾ, ನಮ್ಮ ಅಮ್ಮು ವಲ್ಲಭ ಕಾಲೇಜಿಗೆ ಒಟ್ಟಿಗೆ ಹೋಗಿ ಒಟ್ಟಿಗೆ ಬರೋದು ನೋಡೋಕೆ ಎಷ್ಟು ಚಂದ ಅಲ್ವಾ? ಅಲ್ಲೋಡು, ಕೈಯಲ್ಲೇನೋ ಪ್ರೈಸ್ ಇಟ್ಕೊಂಡಿದ್ದಾರೆ, ಯಾವುದ್ರಲ್ಲೋ ಗೆದ್ದಿರಬೇಕು ಅವರು ಅಂತಾರೆ ಅಜ್ಜಿ. ಆಗ ಅಮೂಲ್ಯ ಅಮ್ಮ ಅಂತ ಓಡಿ ಬಂದು, ಅಮ್ಮ ಕಾಲೇಜಲ್ಲಿ ಇಂಟರ್ ಕ್ಲಾಸ್ ಫೆಸ್ಟ್ ಇತ್ತು, ಅದರಲ್ಲಿ ನಾಟಕ ಮಾಡಿದ್ದೆ ನೋಡಿಲ್ಲಿ, ನನಗೆ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಟ್ರೋಫಿನ ತೋರಿಸ್ತಾಳೆ. ಆದರೆ ಕಲಾವತಿ ನೋಡದೆ ಬತ್ತಿನ ಮಾಡ್ತಿರ್ತಾರೆ. ಅಮ್ಮ ನಿನಗೆ ಹೇಳ್ತಿರೋದು, ಮಾತಾಡಮ್ಮ ಪ್ಲೀಸ್ ಅಂತಾಳೆ ಅಮೂಲ್ಯ. ಕಲಾ, ಅವಳು ಅಷ್ಟೊಂದು ಕೇಳ್ಕೊತಿದ್ದಾಳೆ, ಅವಳ ಕಡೆನೇ ನೋಡ್ತಿಲ್ವಲ್ಲ ನೀನು ಅಂತಾರೆ ಅಜ್ಜಿ. ನಾನು ಚಿಕ್ಕ ವಯಸ್ಸಿನಿಂದ ಯಾವುದ್ರಲ್ಲೇ ಫಸ್ಟ್ ಬಂದರೂ ನೀನು ಅಪ್ಕೊಂಡು ಮುತ್ಕೊಟ್ಟು ಖುಷಿ ಪಡ್ತಿದ್ದೆ, ಈಗ ನಾನು ಫಸ್ಟ್ ಬಂದಿದ್ದೀನಿ, ಅಪ್ಕೋ ಬಾರಮ್ಮ, ಮುದ್ದಾಡು ಪ್ಲೀಸ್. ಎಷ್ಟು ದಿನ ಅಂತ ಹೀಗೆ ಕೋಪ ಮಾಡ್ಕೊಂಡಿರ್ತೀಯ, ನನ್ನಿಂದ ತಪ್ಪಾಯಿತು, ಪ್ಲೀಸ್ ಮಾತಾಡಮ್ಮ ಅಂತಾಳೆ ಅಮೂಲ್ಯ. ಆಗ ಕಲಾವತಿ ಒಳಗೆ ಹೋಗ್ತಾರೆ. ಅಜ್ಜಿ ಅಂತ ಹೇಳ್ತಾಳೆ ಅಮೂಲ್ಯ. ಆಗ ಅಜ್ಜಿನೂ ಒಳಗೆ ಹೋಗ್ತಾರೆ. ಏ ಕರಿಬೇಕು ನೋಡು, ಮಾತಾಡು ಅಂದ ತಕ್ಷಣ ಮಾತಾಡ್ಸೋಕೆ ನೀನು ಮಾಡಿರೋದು ಸಣ್ಣ ತಪ್ಪಲ್ಲ. ನಿಮ್ಮ ಅಮ್ಮನ ಮನಸ್ಸಿಗೆ ನೋವಾಗಿದೆ, ಅವ್ರ ನಂಬಿಕೆಗೆ ಪೆಟ್ಟು ಬಿದ್ದಿದೆ. ನಿನ್ನ ಮೇಲೆ ಅದೆಷ್ಟು ಪ್ರೀತಿ ಇದ್ದರೂ ಅದಕ್ಕಿಂತ ಇವಾಗ ಬಂದಿರೋ ಸಿಟ್ಟು ಜಾಸ್ತಿ ಇರುತ್ತೆ, ಅದು ಕರಗೋಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತಾನೆ ವಲ್ಲಭ. ಯಾವಾಗ ಕಾಡು ಪಾಪ, ಅವತ್ತಿನಿಂದ ಅಮ್ಮನ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ, ಅಪ್ಪ ನನ್ನ ಮಾತಾಡಿಸ್ತಿಲ್ಲ ನನಗೊತ್ತು, ಅಪ್ಪ ಚಿಕ್ಕಪ್ಪ ಅಣ್ಣ ನನ್ನ ಯಾವತ್ತೂ ಕ್ಷಮಿಸಲ್ಲ ಅಂತ ಅಜ್ಜಿ. ಅಮ್ಮ ಆ ಥರ ಅಲ್ಲ, ಅಮ್ಮನೂ ಅಪ್ಪನ ಥರನೇ ಮಾಡ್ತಿದ್ದಾಳೆ ಈಗ ಅಂತ ಅಳ್ತಾಳೆ ಅಮೂಲ್ಯ. ಈ ಥರ ಬೀದಿಲಿ ನಿಂತ್ಕೊಂಡು ಅಳಬೇಡ, ಚೆನ್ನಾಗಿರಲ್ಲ, ಕಣ್ಣು ಒರೆಸ್ಕೊ. ಏ ಕರಿಬೇಕು, ನಾಟಕದಲ್ಲಿ ಗೆದ್ದಿದ್ದೀವಿ ನಾವು, ಖುಷಿ ಪಡೋ ಟೈಮಲ್ಲಿ ಅಳ್ತಿದ್ಯಲ್ಲ, ಒಳಗೆ ಹೋಗಿ ಎಲ್ರಿಗೂ ಸ್ವೀಟ್ ಕೊಡೋಣ ಬಾ ಅಂತ ವಲ್ಲಭ ಅಮೂಲ್ಯ ಜೊತೆ ಮನೆ ಒಳಗೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.